ಹಾಕಿಸ್ತೀವಿ ಹಾಕಿಸ್ಕೊಡ್ತೀವಿ.
ಸರ್, ಸದ್ಯ ಹೊಸದುರ್ಗ ತಾಲೂಕಿನಲ್ಲಿ ಡಿಪೋ ಇದೆ ಹೊಸದುರ್ಗದಲ್ಲಿ. ನೀವು ಸರ್, ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಸರ್ಕಾರಕ್ಕೆ ಒತ್ತಡ ತಂದು ತಾತ್ಕಾಲಿಕವಾಗಲಿ ಒಂದು ಮೂರು ಬಸ್ ಬಡ್ಸೋ ಬಿಡಿಸೋವಂಥ ಪ್ರಯತ್ನ ಮಾಡ್ತಾರೆ.
ವಸ್ತುರಕ್ಕೆ ಎಷ್ಟೇ ಹಾಕಿರುವೆ ಅಲ್ಲಿಂದ ಬರ್ತಾರೆ, ತುಂಬ್ಕೊಂಡ್ ಬರ್ತವೆ. ಅದೇನಾಗ್ಬಿಟ್ಟೈತೆ, ಹೊಸದುರ್ಗದ ಮ್ಯಾಕ್ಸಿಮಮ್ ಜನ ಬೆಂಗಳೂರು ಅವಲಂಬಿಸ್ಬಿಟ್ಟವ್ರೆ. ಖಾಸಗಿ ಬಸ್ ಹೋಗೋಲು ನೋಡ್ತಿದ್ದು, ಈಗಲೂ ನೋಡ್ತಿದ್ದು. ಹೊಸದುರ್ಗಕ್ಕೆ ಎಷ್ಟು ಬಸ್ ಈ ಹಬ್ಬ ಹರಿದಿನಗಳು ನೋಡ್ತೀವಲ್ಲ, ಈ ಖಾಸಗಿ ಇದ್ರ ಬಸ್ಗಳನ್ನೆಲ್ಲ ಬಿಡ್ತಾರೆ. ನಗರ ಸಾರಿಗೆಗಳೆಲ್ಲ ಸುಮಾರು ಬಸ್ಗಳು ನಾವು ಹೋಗೋದು ನೋಡಿದ್ದೀವಿ ಹೊಸದುರ್ಗಕ್ಕೆ. ನಮ್ಗಿನ್ನಲೂ ಹತ್ತರಷ್ಟು ಫ್ಲೋಟಿಂಗು ಹೊಸದುರ್ಗದವ್ರು, ಶ್ರೀರಾಮ್ಪುರ ಅವರು ಇವರು ಆ ಮ್ಯಾಕ್ಸಿಮಮ್ ಅವರೆಲ್ಲರೂ ಕೂಡ ಗಾರ್ಮೆಂಟ್ನ ಇದು ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಅವ್ರನ್ನೇ ಬಿಡ್ರಿ ಅಂತ ಕೇಳಿದ್ರೆ ಏನಾಗುತ್ತೆ ಅಂದರೆ ಅದೇ ಅಲ್ಲೇ ತುಂಬ್ಕೊಂಡ್ ಬರ್ತವೆ, ಮತ್ತೆ ಬರೋ ಹೊತ್ತಿಗೆ ಇಲ್ಲಲ್ಲೇ ಇದಾಗಿರುತ್ತೆ. ಇಲ್ಲಿಂದಲೇ ಹೊರಡಬೇಕು. ಈಗ ನೀವು ಹೇಳ್ದಂಗೆ ನಾವು ತುರುವೇಕೆರೆ ಡಿಪೋಗೆ ಮಾತ್ರ ಹೇಳ್ಬೋದು, ನಮಗೆ ಟಚ್ ಇರ್ತಕ್ಕಂಥ ತುರುವೇಕೆರೆ ಡಿಪೋ ನಮಗೆ ಕಾಂಟ್ಯಾಕ್ಟು ಈ ಲಿಂಕು. ಅದರಿಂದ ತುರುವೇಕೆರೆ ಡಿಪೋದವ್ರಿಗೆ ಹೇಳಿ ಅದನ್ನು ವ್ಯವಸ್ಥೆ ಮಾಡಿ.
ಅಲ್ಲ, ಈಗ ತುರುವೇಕೆರೆ ಡಿಪೋಗೆ ಹೇಳ್ಬಿಟ್ಟು ಕನಿಷ್ಠ ಚಿಕ್ಕನಹಳ್ಳಿಯಿಂದ ಕೆ ಬಿ ಕ್ರಾಸಿಗೆ ಬಿಟ್ಟರು ಅಲ್ಲಿ ಶಿವಮೊಗ್ಗ ಗಾಡಿಗಳು ಬರ್ತವೆ, ಹತ್ಕೊಂಡು ಹೋಗ್ತಾರೆ, ಹೆಂಗೆ ಒಂದು ವ್ಯವಸ್ಥೆ ಆಗುತ್ತೆ.
ಅದನ್ನು ಈಗ ಹೇಳ್ತಾ ಇದ್ರೆ ಗ್ರಾಮೀಣ ಪ್ರದೇಶಕ್ಕೂ ಕೆಲವು ತೊಂದರೆ ಐತಿ. ಈಗ ಬೆಳಗುಲಿ ಬಿಟ್ಟಂಗೆ ಈ ನಿಯರ್ ಬೈ ಎಲ್ಲರ ಚಿಕ್ಕನಾಯಕನಹಳ್ಳಿಯಿಂದ ಒಂದು ಐದು ಕಿಲೋಮೀಟ್ರ್ ಒಳಗ್ಲೋಕೆ ಯಾವಕಾರ ಒಂದೆರಡು ಬಸ್ ಬಿಟ್ಟು ಅಲ್ಲಿಂದ ಚಿಕ್ಕನಾಯಕನಹಳ್ಳಿ ಟೌನಿಂದ ಹೋಗಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿ. ಐವತ್ತರಿಂದ ನಾನ್ನೂರು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರದಿಂದ ಬಂದಿದೆ. ಅದನ್ನು ನಾವು ಜನಗಳಿಗೆ ಹೇಳೋದು, ಉಪಯೋಗಿಸ್ಕೊಳ್ಳಿ. ನಿಮ್ಮದೇ ದುಡ್ಡು, ನಿಮ್ಮ ಏನು ಕಂದಾಯ ಕಟ್ತೀರಾ ಆ ದುಡ್ಡೇ ನಮಗೆ, ತೆರಿಗೆ ಏನು ಕಟ್ತೀರಾ ಆ ದುಡ್ಡೇ ನಿಮಗೆ ಕೊಡ್ತಾ ಐತೆ ಸರ್ಕಾರ. ಬಟ್ ಇಲ್ಲೆಲ್ಲೂ ಕೂಡ ಲೋಪ ಆಗ್ತಿಲ್ಲ. ಯಾಕೆಂದ್ರೆ ಎಲ್ಲ ಡಿ ಬಿ ಟಿ ಮುಖ ಪ್ರತಿಯೊಂದು ಕೂಡ ಈ ನಾನ್ನೂರು ಕೋಟಿಲಿ ಯಾವುದು ಕೂಡ ಒಂದು ರೂಪಾಯಿ ಕೂಡ ಎಲ್ಲೂ ಕೂಡ ಯಾವುದೇ ರೀತಿಯ ಇದಕ್ಕೆ ಹೋಗ್ತಾ ಇಲ್ಲ. ನೇರವಾಗಿ ಜನಗಳಿಗೆ ಪಾವತಿ ಆಗ್ತಿರೋದ್ರಿಂದ, ಇದನ್ನ ಸರ್ಕಾರ ಕೊಡ್ತಾ ಇರೋದ್ರಿಂದ ಜನಗಳು ಕೂಡ ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಹೇಳಿ ಜನಗಳಲ್ಲಿ ಕರೆ ಕೊಡೋಕ್ಕೆ ನಾನು
ಸರ್, ಚಿಕ್ಕನಾಯಕನಹಳ್ಳಿಲಿ ಈಗ ನೀವು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾಗಿದ್ದೀರಾ. ಇದಕ್ಕೆ ಸಂಬಂಧಪಟ್ಟಂಗೆ ಪಂಚ ಗ್ಯಾರಂಟಿಲಿ ಬಸ್ಸು ಪಾಸ್ ಉಚಿತ ಅಂತ ಅದು ಸರ್ಕಾರದಿಂದ ಇದೆ. ಈ ಚಿಕ್ಕನಾಯಕನ ಸಮಸ್ಯೆ ಏನಪ್ಪ ಅಂತಂದರೆ, ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಏನು ಜನಗಳ ಜೀವನ ಪ್ರಾರಂಭ ಆಗುತ್ತೆ. ಬೆಂಗಳೂರಿಗೂ ಮತ್ತು ತುಮಕೂರಿಗೂ ಹೋಗೋಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ಹಾಲ್ಟಿಂಗ್ ಬಸ್ಸು, ಗೌರ್ಮೆಂಟ್ ಬಸ್ ಇಲ್ಲ. ಹೊಸದುರ್ಗದಿಂದ ಏನು ಬಸ್ಗಳು ಬರ್ತವೆ ಎಲ್ಲ ಫುಲ್ ರಶ್ ಆಗಿರ್ತವೆ, ಬಸ್ಗಳು ನಿಲ್ಲಿಸಲ್ಲ. ಇದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಏನಾರ ಒಂದು ಒತ್ತಡ ಹಾಕಿ ಬೆಳಗಿನ ಜಾವ ಒಂದು ಮೂರು ಬಸ್ ಬಿಡಿಸಿರುವ ಜನಕ್ಕೆ ಅನುಕೂಲ ಆಗುತ್ತೆ. ಈಗ ಹೆಂಗೆ ಮಾಡ್ತಾರೆ?
ಈಗ ನಾವು K S R T C ಇದರಿಂದ ಬಂದಿದ್ದಾರೆ ನಮ್ಮ ಮಾಳಿಗಳ್ಳಿಯವರೆಲ್ಲ, ಅಲ್ವಾ ಮಂಜಣ್ಣ ಅವರು ಕೂಡ ಹೇಳಿದ್ರು. ಮೊದಲೇನಾಗ್ತಿತ್ತು, ಚಿಕ್ಕನಾಯಕನಹಳ್ಳಿ ಆಲ್ಟಿಂಗ್ ಗಾಡಿ ಇತ್ತು, ಅದನ್ನು ಬೆಳಗುಲಿಗೆ ಹಾಕಿದ್ವಿ. ಇಲ್ಲಿ ಸ್ವಲ್ಪ ಇನ್ನೊಂದು ಯಾವುದೋ ತಿಪಟೂರು ಗಾಡಿ ಬಿಟ್ಟಿದ್ರು, ಅದರಿಂದ ಸ್ವಲ್ಪ ಕಡಿಮೆ ಕಲೆಕ್ಷನ್ ಬರ್ತಿತ್ತು, ಜನ ಹೋಗ್ತಿರ್ಲಿಲ್ಲ. ಆ ಕಾರಣಕ್ಕೆ ಅದನ್ನು ಬೆಳಗುಲಿಗೆ ಶಿಫ್ಟ್ ಮಾಡಿದ್ವಿ. ಬೆಳಗುಲಿಯಿಂದ ಬತ್ತೈತೆ ಅಂತ ಹೇಳಿದ್ರು. ನಾವೀಗ ಒಂದು ಕೇಳ್ಕೊಳ್ತಿದ್ವಿ. ಅವ್ರು ಹೇಳ್ತಿರೋದೇನೆಂದರೆ, ಈ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ಅಂದರೆ ಡಿಪೋ ಆಗಬೇಕು. ಚಿಕ್ಕನಾಯಕನಹಳ್ಳಿ ಡಿಪೋ ಆಯಿತು ಅಂದರೆ ಎಷ್ಟು ಬಸ್ಸು ಈಗ ಜನ ಲೆದರ್ ಅಂತ ಗೊತ್ತಾಗ್ದಿದ್ದಂಗೆ ಡಿಪೋದಲ್ಲಿ ಹೋಗ್ಬಿಟ್ಟು ಬಸ್ ಕಳಿಸಿ ಸರ್ ಅಂದರೆ ತಕ್ಷಣ ಅಲ್ಲಿದ್ದವರು ಟಿ ಸಿ ಇವರೆಲ್ಲ ಹೇಳ್ತಿದ್ದಂಗೆ ಅವರೊಂದು ಬಸ್ ಕಳಿಸ್ತಾರೆ. ಅದಕ್ಕೆ ಅದು ವಿಳಂಬ ಆಗೈತೆ ಯಾವುದೋ ಡಿಪೋದ್ದು ಡಿಪೋದ್ದು ಈಗ ತಾನೇ ಅವರು ಹೇಳೋದು.
ಇದೆಲ್ಲ ಜಾಗ ಎಲ್ಲ ಕ್ಲಿಯರೆನ್ಸ್ ಐತಿ, ಡಿಪೋ ಜಾಗ ಐತೆ, ಟೆಂಡರು ಆಗೈತಿ. ರೋಡಿಂದು ಸ್ವಲ್ಪ ಅವ್ರ ಅವಾರ್ಡ್ ಆಗಿದೆ, ಅವ್ರು ಯಾರು ಬರ್ತಾ ಇಲ್ಲ ಅಂತ. ಅವ್ರು ಬಂದ್ಬಿಟ್ರೆ ಜನಗಳು ರೋಡಿಂದೊಂದು ಆಗ್ಬಿಟ್ರೆ ತಕ್ಷಣ ಡಿಪೋ ಆಗುತ್ತೆ. ಡಿಪೋ ಆದರೆ ಏನಾಗುತ್ತೆ ಅಂದರೆ ಎಷ್ಟು ಬೇಕಾದ್ರೆ ಬಸ್ಸನ್ನು ಬಿಡೋಕೆ ಅವರು ಸಿದ್ಧ ಆದಾರೆ, ಸರ್ಕಾರನೂ ಸಿದ್ಧ ಐತೆ, ಡಿಪೋ ಮ್ಯಾನೇಜರ್ಸು ಕೂಡ ರೆಡಿ ಇದ್ದಾರೆ. ಅದರಿಂದ ಏನಾಗಬೇಕು ಅಂದರೆ ತಕ್ಷಣ ಡಿಪೋ ಆಗಬೇಕು. ಅದಕ್ಕೆ ನಾವು ಸರ್ಕಾರದ ಗಮನಕ್ಕೆ, K S R T C ಸಚಿವರ ಗಮನಕ್ಕೂ ಕೂಡ ತರ್ತೀವಿ. ಡಿಪೋ ಆಗ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಅವ್ರಿಗೆ ಸಾಹೇಬ್ರಿಗೆ ಈಗೆಲ್ಲ ಹೇಳಿದ್ದೀವಿ ನಾವು, ಅವ್ರಿಗೆ ತಕ್ಷಣ ಇನ್ನೊಂದು ಗಾಡಿನ ಟೌನ್, ಯಾಕೆಂದರೆ ಚಿಕ್ಕನಾಯಕನಹಳ್ಳಿ ನಗರದಿಂದ ಒಂದು ಗಾಡಿನೂ ಇಲ್ಲ, ಒಂದು ತಾಲೂಕು ಹೆಡ್ ಕ್ವಾರ್ಟ್ರಿಂದ ಒಂದು ಗಾಡಿ ಇಲ್ಲ ಅಂದರೆ ಅದೊಂಥರ ಇದಾಗುತ್ತೆ. ಅದಕ್ಕೆ ಬೆಳಗುಲಿಗೆ ಹೋಗೋದು ಹೋಗಲಿ, ಇನ್ನೊಂದು ಗಾಡಿಗೆ ಅವಕಾಶ ಮಾಡ್ಕೊಂಡು. ಯಾಕೆಂದರೆ ಈಗ ನೀವು ಹೇಳ್ದಂಗೆ ಸಾಕಷ್ಟು ಇಲ್ಲಿ ಯಾವುದೇ ಇಂಜಿನಿಯರಿಂಗು ಡಿಪ್ಲೊಮೊ ಕಾಲೇಜ್ಗಳು ಇಲ್ಲ ನಮ್ಮ ಚಿಕ್ಕನಾಯಕನಹಳ್ಳಿ, ನಮ್ಮ ದುರಂತ, ನಾವೇನು ಮಾಡೋಣ. ಎಲ್ಲರೂ ಕೂಡ ಹುಡುಗರೆಲ್ಲರೂ ಕೂಡ ಬೇರೆ ಕಾಲೇಜ್ಗೆ, ತಿಪಟೂರು ಕಾಲೇಜ್ಗೆ ಹೋಗ್ಬೇಕು, ನೀವು ಹೇಳ್ದಂಗೆ ಗುಬ್ಬಿ ಕಾಲೇಜ್ಗೆ ಹೋಗಿ, ಗುಬ್ಬಿ ಇಂಜಿನಿಯರಿಂಗ್ ಕಾಲೇಜು, ತುಮಕೂರು, ತುರುವೇಕೆರೆಗೆ ಹೋಗ್ಬೇಕು ಡಿಪ್ಲೊಮ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಅದು ಒಂದು ವ್ಯವಸ್ಥೆ ನಮ್ಮಲ್ಲಿ. ಆ ಕಾಲೇಜಸ್ ಇದ್ದಿದ್ರೆ ಆಳೋರು ಅದನ್ನು ಗಮನಕ್ಕಿಟ್ಕೊಂಡು ಕಾಲೇಜ್ಗಳೇನಾದ್ರು ಇಲ್ಲೇ ತಂದಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಇರಲಿ, ಬಂದಿದೆ. ಅದಕ್ಕೆ ನಾವು ಸೂಕ್ತವಾಗಿ ಅವ್ರಿಗೆ ಹೇಳ್ತೀವಿ. ಮೇಲಧಿಕಾರಿಗಳು ಕೂಡ ಡಿ ಸಿ ಅವ್ರ ಹತ್ರನೂ ಕೂಡ ಮಾತಾಡಿ ಏನಾದರೂ ಕೂಡ ಹೊಸ ಬಸ್ ಏನು ಬೆಳಗ್ಗೆ ಬೇಗ ಕಾಲೇಜಿಗೆ ಹೋಗೋ ಟೈಮಿಗೆ, ಆಫೀಸ್ಗೆ ಹೋಗೋ ಟೈಮ್ಗಳಿಗೆ ಏನಾದ್ರು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಲೆಟ್ರ್ ಹಾಕುವಂಥ ಕೆಲಸ ನಮ್ಮ ಸಮಿತಿಯಿಂದ ಈಗ ರೆಸಲ್ಯೂಷನ್ ಮಾಡಿ ಬರ್ಸ್ತೀವಿ.
ಲೈನ್‌ಮನ್ ಕಳಿಸ್ತೀವಿ, ನೋಡ್ಕೋಬೋದು, ಫೋಟೋನು ತಕ್ಕೋಬೋದು.
ಈ ಜನರಲ್ ನಾನು ಕೇಳಿದ್ರೆ ಅಂದ್ರೆ ನಿಮ್ಮ ಅದು ಮುನ್ಸಿಪಲ್ ಎಸ್ಟಿಮೇಟ್ ಅಲ್ಲಿ ಮಾಡಿದ್ರಿ ಸರ್ ಇಪ್ಪತ್ತಾರು ಲಕ್ಷಕ್ಕೆ ನೀವು ಮಾಡಿದ್ರ, ಅದ್ರಲ್ಲಿ ನಾನು ಕೇಳ್ತಾ ಇಲ್ಲ. ಈ ನಿಮ್ಮಿಂದ ಇಲಾಖೆಯಿಂದ ಏನಾರು ಅಮೌಂಟ್ ಆ ಜಾಗಗಳಿಗೆ ಹಾಕಿದ್ರ ಇಲ್ವಾ ಆ ಇಯರ್ ಅಲ್ಲಿ
ಇಲ್ಲ, ನಮ್ಮ ಇಲಾಖೆಯಿಂದ ಹಾಕಿಲ್ಲ.
ಸ್ಟ್ರೀಟ್ ಲೈಟ್ ವಿಚಾರಕ್ಕೆ ಹಾಕಿಲ್ಲ ಸರ್. ಮುನ್ಸಿಪಲ್ ವಿಚಾರಕ್ಕೆ ಸ್ಟ್ರೀಟ್ ಲೈಟ್ ಕೆಲಸಕ್ಕೆ ನಮ್ಮ ಇಲಾಖೆಯಿಂದ ಯಾವ್ದು ಹಾಕಿಲ್ಲ.
ಸರ್? ಹಾಕಿಲ್ಲ. ಕಂಬಗಳು ಚೇಂಜ್ ಮಾಡೋಕೆ
ಅಲ್ಲ, ಬ್ರೋಕನ್ ಪೋಲಿಗೆ ಮಾತ್ರ ಮಾಡಿದೀವಿ ಸರ್ ನಮ್ಮ ಇದರಲ್ಲಿ. ಬಟ್
ಬ್ರೋಕನ್ ಪೋಲಿಂಗ್ ಈ ಅಮೌಂಟ್ ಅಲ್ಲಿ ಮಾಡಿಲ್ವಾ?
ಇಲ್ಲ ಇಲ್ಲ, ಮಾಡಿಲ್ಲ.
ಇದು
ಈ ಅಮೌಂಟ್ ಏನಿದ್ರು ವೈರು ಮತ್ತೆ ಸ್ವಿಚ್ ಪೀಸಸ್.
ಅದು ನಮ್ಮ ವಿಷಯ.
ಸ್ವಿಚ್ ಕಂಬ, ಹೊಸ ಕಂಬ ಇನ್ನು ಮಳೆ ಗಾಳಿಗೆ ಬಿದ್ದಿರೋದು ಅದನ್ನೇ ನಮ್ಮ ಮಾಡಿದ್ದೀವಿ.
ಹೌದೌದು. ಕಂಬ
ಹಾಂ ಸರ್,
ಇದನ್ನ ಪೂರ್ತಿ ಲೊಕೇಶನ್ ಸಮೇತ ಏನೇನು ಮಾಡಿದ್ದೀವಿ.
ಎಲ್ಲ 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 ಕೊಡ್ತೀವಿ, ವರ್ಕ್ ಆರ್ಡರ್ ಕಾಪಿ ಎಲ್ಲ ಕೊಡ್ತೀವಿ.
ಸರಿ ಸರಿ ಸರ್,
ಬಟ್ ಈಗ ರಿಪೋರ್ಟು ತರಿಸ್ಕೊಂಡೆ, ಈಗ ಮಾತಾಡಿ ಅದೇ ಈಗ ಇವ್ರಿಗೆ ಕೊಡ್ತೀನಿ. ವ್ಯತ್ಯಾಸ ಏನಾದ್ರು ಇದ್ದರೆ ಸರಿ ಮಾಡಿ, ಸರಿ ಮಾಡಿ.
ಮಾಡಿ ಚೆಕ್ ಮಾಡಿ, ಜನಗಳು ಬಂದು ಇದಾಗಬಾರ್ದು ಗೋಲ್.
ಇಲ್ಲ ಸರ್, ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ. ಇಷ್ಟಕ್ಕೆ ಮಾತ್ರ ಕಂಪ್ಲೀಟ್ ಆಗಿದೆ ಇಪ್ಪತ್ತೆರಡು ಲಕ್ಷ.
ವ್ಯತ್ಯಾಸ ಇದ್ದರೆ ಮಾಡಿಸ್ಕೊಡ್ತೀನಿ.
ಸರ್ ಎಲ್ಲರಿಗೂ ನಮಸ್ಕಾರ ಸರ್. ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಐವತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತಾರು ಮಹಿಳೆಯರು ನೋಂದಣಿಯಾಗಿದ್ದಾರೆ ಸರ್. ಈಗಾಗಲೇ ಅವರಿಗೆ ಅದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಅಂದರೆ ಜನವರಿವರೆಗೂ ಅವ್ರಿಗೆ ಅವರ ಖಾತೆಗಳಿಗೆ ಹಣ ಜಮಾವಾಗ್ತಾ ಹೋಗಿದೆ ಸರ್.
ನಮಸ್ಕಾರ ಹೇಳಿ ಸರ್.
ಅಂದರೆ ಈಗ ಹೆಂಗೆ ಅಂದರೆ ಅವ್ರು ಯಾವಾಗ ನೋಂದಣಿ ಮಾಡಿದರೆ ಅಲ್ಲಿಂದ ಮುಂದಕ್ಕೆ ಹಿಂದಕ್ಕೆ ಬರಲಿ. ಇದು ಪ್ರಾರಂಭವಾಗಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ನಿಂದ ಇದು ಗೃಹಲಕ್ಷ್ಮಿ ಯೋಜನೆ ಅನುಷ್ಠಾನ ಆಗಿದೆ ಸರ್. ಈಗ ಜನವರಿವರೆಗೂ ಅವರ ಖಾತೆಗಳಿಗೆ ಹಣ ಜಮಾ ಆಗಿದೆ. ಒಟ್ಟು ನೂರ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಒಂದು ಕೋಟಿ ಹಣ ಆ ಒಂದು ಮಹಿಳೆಯರ ಒಂದು ಖಾತೆಗೆ ಜಮಾ ಆಗಿದೆ ಸರ್.
ಆಮೇಲೆ ನಮ್ಮಲ್ಲಿ I T G S T ಇದ್ದರು ಅವರು ನೋಂದಣಿ ಆಗೋಕ್ಕೆ ಅವಕಾಶ ಇಲ್ಲ. ಈಗ ನಮ್ಮಲ್ಲಿ ನಾನ್ನೂರ ಹದಿನಾಲ್ಕು ಜನ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಮಾಡಿದ್ದಾರೆ. ಆದರೆ I T G S T ಇರುವ ಪ್ರಯುಕ್ತ ಅವ್ರಿಗೆ ಹಣ ಜಮಾ ಆಗಿರಲ್ಲ ಸರ್. ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಅದು ಸರ್ವೆ ನಡೀತಾ ಇದೆ. ಯಾ ಈಗ ಅಂದರೆ ಕೆಲವರು I T G S T ಇಲ್ದಿದ್ರು ಸಹ ಅವ್ರಿಗೆ I T G S T ಬರ್ತಾ ಇದೆ ಅನ್ನೋ ಒಂದು ಕಾರಣದಿಂದ ಅದು ನಮ್ಮ ಆರೋಗ್ಯ ಇಲಾಖೆ, ಅದು ಆಹಾರ ಮತ್ತು ನಾಗರಿಕ ಇಲಾಖೆಯಿಂದ ಸರ್ವೆ ಮಾಡಿ ಯಾರು ಸಮರ್ಥ ಅದಕ್ಕೆ ಅರ್ಹರಿದ್ದಾರೆ ಅವ್ರದ್ದು I T G S T ಇದ್ರೂ ಸಹ ಅವ್ರನ್ನ ತೆಗೆದ್ಬಿಟ್ಟು ಮತ್ತೆ ಗೃಹಲಕ್ಷ್ಮಿ ನೋಡಿ ನೋಂದಣಿ ಮಾಡೋದಕ್ಕೆ ಕ್ರಮ ವಹಿಸಲಾಗಿದೆ ಅಂತ ಹೇಳಿದರು ಸರ್. ಸರ್ ತಾವು ಅಧ್ಯಕ್ಷರು ಬಂದಾಗಲೂ ಅದು ನಮ್ಮ ಜಿಲ್ಲಾ ಮಟ್ಟದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಯಿತು ಸರ್. ಒಟ್ಟು ಡಿಸ್ಟಿಕ್ನಲ್ಲಿ ಆರು ಸಾವಿರ ಜನ ಆ ಥರ ಇದ್ದಾರೆ. ಅದ ಅವ್ರನ್ನ I T G S T ತೆಗೆದು ಈ ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಮಾಡ್ಬೋ ಮಾಡೋದಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ ಅಂತೇಳಿ ಆಹಾರ ಮತ್ತು ನಾಗರಿಕ ಇಲಾಖೆ ಹೇಳಿದ್ದಾರೆ ಸರ್. ಆಮೇಲೆ ನೆಕ್ಸ್ಟು ಎನ್ ಪಿ ಅಲ್ಲಿ ಮುನ್ನೂರ ಎರಡು ಇದೆ ಸರ್. ಆದರೆ ನಮ್ದು ಈಗ ಡ್ಯಾಶ್ ಬೋರ್ಡ್ನಲ್ಲಿ ತೊಂಬತ್ತು ಜನ ತೋರಿಸ್ತಾ ಇದ್ದಾರೆ. ನಾವೇನು ಮಾಡಿದ್ದೀವಿ, ಈಗ ನಾವು ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ನಮಗೇನಿದೆ ಅವ್ರ ಹೆಸರು ಬರ್ತಾ ಇದೆ, ಕಾರ್ಡ್ ನಂಬರ್ ಬರ್ತಾ ಇದೆ, ಕೆಲವೊಂದು ಮಾತ್ರ ಊರು ಬರ್ತಾರೆ. ಅವ್ರಿಗೆ ಹೇಳಿದ್ರು ಎನ್ ಪಿ ಸಿ ಐ ಅಂದರೆ ಬ್ಯಾಂಕ್ನಾಗ ಹೋಗಿ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅವರ ಬ್ಯಾಂಕ್ ಖಾತೆಗೂ ಅಲ್ಲಿ ಹೊಂದಾಣಿಕೆ ಆಗಿರೋದಿಲ್ಲ, ಅದನ್ನು ಜೋಡಿಸೋದಕ್ಕೆ ವ್ಯವಸ್ಥೆ ಮಾಡಿಸೋದಕ್ಕೆ ಹೇಳಿದ್ವಿ ಸರ್. ಕೆಲವೊಂದು ಅವರು ಆಗದೇ ಇಲ್ಲ ಅಂದಾಗ ಪೋಸ್ಟ್ ಆಫೀಸ್ನಲ್ಲಿ ಅಂಚೆ ಕಚೇರಿಯಲ್ಲಿ ಅವ್ರ ಖಾತೆ ತೆರೀತು ಅಂದರೆ ಆಟೋಮೆಟಿಕ್ ಅದು ಎನ್ ಪಿ ಸಿ ಐ ಆಗುತ್ತೆ, ನೇರವಾಗಿ ಅಲ್ಲಿಗೆ ನಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಫೆಚ್ ಆಗುತ್ತೆ. ಆಗ ಆಟೋಮೆಟಿಕ್ ಅವರ ಹಣ ಅವ್ರಿಗೆ ಡಿ ಬಿ ಟಿ ಮುಖಾಂತರ ಹಣ ಜಮಾ ಆಗೋದ ಒಂದು ವ್ಯವಸ್ಥೆ ಇದೆ ಸರ್. ಇಲ್ಲಿ
ಆಧಾರ್ ಲಿಂಕ್ ಆದ್ರೆ
ಹೌದು ಸರ್. ಈಗ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಈಗ ಗೃಹಲಕ್ಷ್ಮಿ ಯೋಜನೆಯಡಿ ಹಣ ಅವರ ಖಾತೆಗೆ ಜಮಾ ಆಗಿದೆ. ಇನ್ನು ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ದು ಹಣ ಅವ್ರಿಗೆ ಜಮಾ ಆಗಬೇಕಾಗಿದೆ. ನಮ್ಮಲ್ಲಿ ಏಪ್ರಿಲ್ ತಿಂಗಳಲ್ಲಿ S C P T S P ಅನುದಾನ ಬಿಡುಗಡೆ ಆಗಿದ್ದು ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಜನಕ್ಕೆ ಒಂದು ಪಾಯಿಂಟ್ ಎಂಬತ್ತೆಂಟು ಅಮೌಂಟು ಈಗ ಅವರ ಖಾತೆಗೆ ಜಮಾ ಆಗಿದೆ. S C P T S P ಮಾತ್ರ, ಅದರ್ಶಿ ಆಗಿಲ್ಲ. ಮತ್ತು ಫೆಬ್ ಏನು ಫೆಬ್ರವರಿ ಮತ್ತು ಮಾರ್ಚ್ ಏನಿದೆಯಲ್ಲ ಬ್ಯಾಲೆನ್ಸು, ಅದು ಸಹ ಈಗ ಇಷ್ಟರೊಳಗೆ ಅದು ಅವರ ಖಾತೆಗೆ ಜಮಾ ಆಗೋದಕ್ಕೆ ಕ್ರಮ ವಹಿಸಲಾಗ್ತದೆ.
ಈಗ ನೀವು ಹೇಳಿದ್ರಲ್ಲ ಸರ್ ಮುನ್ನೂರ ಎರಡು ಜನದ್ದು ಪ್ರಾಬ್ಲಮ್ಮು, ಅವ್ರದ್ದು ನೀವು ಅಡ್ರೆಸ್ಗಳು ಕೊಟ್ಟರೆ, ನೀವು ಅಡ್ರೆಸ್ಸು ಕೊಟ್ಟರೆ ನಮ್ಮ ಈಗ ಸದಸ್ಯರುಗಳಿದ್ದಾರೆ, ಇವ್ರ ಜವಾಬ್ ಇವ್ರು ಕೂಡ
ಹ್ಞೂ ಹಾಂ
ಎನ್ ಪಿ ಸಿ ನಾವೇ ಆ ಭಾಗದಲ್ಲಿ ನಾವು ಮಾಡಕ್ ಅನುಕೂಲ ಆಗುತ್ತೆ.
ಜವಾಬ್ದಾರಿ ಇರುತ್ತೆ ಆಯಾ ಭಾಗದಲ್ಲಿ. ಈಗ ನಿಮ್ಗೆ ಯಾವ ಭಾಗದಲ್ಲಿ ಏನಾಗಿದೆ ಅವ್ರಿಗೆ ನಿಮ್ಮ ಅಂಗನವಾಡಿಯವರು ಕೊಡ್ತಾರೆ, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ ಸರ್, ಅವ್ರ ಜವಾಬ್ದಾರಿ ಇದೆ. ಮೇಡಮ್ಗಳು ಪಾಪ ಕೆಲಸ ಮಾಡಿದ್ದೀರ, ಈ ತಾಲೂಕಲ್ಲಿ ಐವತ್ನಾಲ್ಕು ಸಾವಿರ ಜನ ಮ್ಯಾಕ್ಸಿಮಮ್ ಕುಟುಂಬಗಳನ್ನ ಒಳಪಡಿಸಿದ್ದೀರ. ಅದ್ರ ಜೊತೆಗೆ ಇವರು ಏನಂದ್ರೆ ಹೋಗ್ಬಿಟ್ಟು ನೋಡ್ರಿ ಹಿಂಗಿದೆ ಅಮ್ಮ ಹಿಂಗೆ ಮಾಡ್ತೀನಿ, ಯಾಕಂದ್ರೆ ಇವ್ರನ್ನ ಪ್ರಶ್ನೆ ಮಾಡ್ತಿರ್ತಾರೆ, ನೀವು ಈಗ ಕಮಿಟಿ ಮೆಂಬರ್ ಆಗಿದ್ದೀರಾ, ಏನು ಮಾಡಿರಿ ಏನು ಮಾಡಿರಿ, ಮತ್ತು ನಿಮ್ಮ ಇಲಾಖೆಗೂ ಬರೋರು ಬರ್ತಾ ಇದ್ದಾರೆ, ಈಗ ನಮಗೂ ವಾಟ್ಸಪ್ ಹಾಕೋದು ನಾವು
ಎನ್ ಪಿ ಸಿ ಮಾಡಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಎನ್ ಪಿ ಸಿ ಅಂತ
ಹೌದು ಸರ್.
ಹಾಕ್ತಿದ್ದೀವಿ ಸರ್.
ಹ್ಞೂ ಸರ್.
ಅದರಿಂದ ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ, ಆ ಲೀಸ್ಟ್ ಕೊಟ್ಟರೆ ನಾವು ಹೋಬಳಿಯವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರೆ.
ಈಗ ನಮಗೊಂದು ಲಿಸ್ಟ್ ಕೊಟ್ಟರೆ ಇಷ್ಟು ಜನ ಆ ಭಾಗದಲ್ಲಿ ನಾವು ಕೆಲಸ ಮಾಡಕ್ಕೆ ಅನುಕೂಲ.
ಆಮೇಲೆ ಸರ್ ನಮ್ಮಲ್ಲೂ ಅದು ಸರ್ ಈಗಾಗಲೇ ನಾವೇನು ಮಾಡಿಬಿಟ್ಟು ಕೊನೆಗೆ ನಾವೇ ಒಂದು ಎನ್ ಪಿ ಸಿ I ಮಾಡ್ಕೊಂಡ್ಬಿಟ್ಟು ಅವ್ರ ಖಾತೆ ಸಂಖ್ಯೆ ಮತ್ತು ಸರಿ ಪಡಿತರ ಚೀಟಿ ಸಂಖ್ಯೆ ಅವ್ರ ಹೆಸರು ಬರೆದ್ಬಿಟ್ಟು ಅವರಿಗೆ ಕಳಿಸಿಬಿಟ್ಟು ಅವರಿಂದಲೂ ಸಹ ಸೈಟ್ ತಗೊಂಡಿದ್ದೀವಿ ಸರ್. ಈಗ ಅಲ್ಲಿ ನಮ್ಮ ಡಿಸ್ಟಿಕ್ ಲೆವೆಲಾಗಿ ಹೇಳಿದ್ರು ಅವ್ರಿಗೊಂದು ಲೆಟರ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಲಿಖಿತ ರೂಪದಲ್ಲಿ ಕೊಡಿ ಅಂತೇಳಿ ಅದೇ ಥರನೂ ಮಾಡಿದ್ದೀವಿ ಸರ್. ಕೆಲವೊಂದು ಡೆತ್ ಆಗಿದ್ದಾರೆ, ಡೆತ್ ಆದಾಗ ಏನು ಮಾಡ್ಬೇಕಾಗತ್ತೆ, ಕೆಲವೊಂದು ಇನ್ನೂ ಸರ್ ಕೆಲವೊಂದು ಕಡೆ ಏನಾಗೈತೆ, ಆ ಒಂದು ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಂದಣಿ ಆಗಿದ್ದಾರೆ ಆಲ್ರೆಡಿ, ಅವರು ನೋಂದ ಡೆತ್ ಆಯಿತು ಅಂದರೆ ಕೆಲವರು ಹೊಸದಾಗಿ ಕಾರ್ಡ್ ಮಾಡಿಸ್ತಾರೆ. ಡೆತ್ ಆಯ್ತು ಅಂತ ಹೇಳ್ಬಿಟ್ಟು ಆಹಾರ ಮತ್ತು ನಾಗರಿಕ ಇಲಾಖೆಯಲ್ಲಿ ಕಾರ್ಡ್ ಮಾಡ್ತಾರೆ. ಬಟ್ ಅವ್ರಿಗೆ ಗೃಹಲಕ್ಷ್ಮಿ ನೋಂದಣಿ ಆಗಿದ್ದಾಗ ಇಲ್ಲಿ ಕ್ಯಾನ್ಸಲ್ ಮಾಡಿರಲ್ಲ. ಮತ್ತು ಅವ್ರು ಹೊಸದಾಗಿ ಗೃಹಲಕ್ಷ್ಮಿ ನೋಂದಣಿ ಮಾಡ್ಸೋಕೆ ಹೋದರೆ ಮತ್ತೆ ಹಳಬ್ರದೇ ಬರ್ತಾ ಇರುತ್ತೆ. ಅವರು ಇಲ್ಲಿಗೆ ಮರಣ ಪ್ರಮಾಣ ಪತ್ರವನ್ನು ನಮ್ಮ ಕಚೇರಿಗೆ ತಂದು ನಾವು ಆನ್ಲೈನಲ್ಲಿ ಅದ ಅನ್ನ ಕಳಿಸ್ಕೊಟ್ಬಿಟ್ಟು ಅವ್ರದ್ದು ಕ್ಯಾನ್ಸಲ್ ಮಾಡ್ತೀವಿ. ಆಗ ಆಟೋಮೆಟಿಕ್ಕಾಗಿ ಈಗೇನು ಹೊಸದಾಗಿ ಕಾರ್ಡ್ ಆಗ್ತಿದೆಯಲ್ಲ ಅವರು ತ ಅರ್ಜಿಯನ್ನು ನೋಂದಣಿಸೋದಕ್ಕೆ ತ ಬರ್ತಾ ಇದೆ. ನಮಗೆ ಸುಮಾರು ಆ ಥರ ಆಗಿದ್ದಾವೆ. ಕೆಲವೊಂದು ಮಂದಿ ಯಾರಿಗೋ ಒಬ್ರಿಗೆ ಗೊತ್ತಾಗಲ್ಲ, ತಮ್ಮಲ್ಲಿ ಏನಾರು ಆ ಥರ ಕೇಳ್ಕೊಂಡ್ರೆ ನೋಂದಣಿ ಮಾಡೋಕ್ಕೆ ಹೋದಾಗ ಮತ್ತೆ ಹಳೆದೇ ಬರ್ತೈತೆ ಅಂದರೆ ಈಗ ಈಗಾಗಲೇ ನೋಂದಣಿ ಆಗಿರೋರು ಅದು ಕ್ಯಾನ್ಸಲ್ ಆಗಿಲ್ಲ ಅಂತ. ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮಲ್ಲಿ ಮರಣ ಪ್ರಮಾಣ ಪತ್ರ ಮತ್ತು ಒಂದು ಮನವಿ ಕೊಡ್ಬೇಕು ಸರ್. ಕೊಟ್ಟರು ಮಾತ್ರ ನಾವು ಆನ್ಲೈನಲ್ಲದ ಸ್ಕ್ಯಾನ್ ಮಾಡಿ ಹಾಕ್ತೀವಿ. ಆಗ ಆಟೋಮೆಟಿಕ್ ಅದು ಕ್ಯಾನ್ಸಲ್ ಆಗುತ್ತೆ. ಏನು ಈಗಾಗಲೇ ಹಿಂದೆ ಡೆತ್ ಆದವ್ರು ಇತ್ತಲ್ಲ ಅದು ಯಜಮಾನಿಕೆ ಅನ್ನೋದು ಕ್ಯಾನ್ಸಲ್ ಆಗುತ್ತೆ. ಹೊಸದಾಗಿ ಕಾರ್ಡ್ ಯಾರು ಮಾಡ್ಸಿರ್ತಾರೋ ಅವ್ರನ್ನ ನೋಂದಣಿ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಸರ್, ಒಂದೇ ಕಾರ್ಡಲ್ಲಿ ಅತ್ತೆ ಸೊಸೆ ಇಬ್ರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅತ್ತೆಗೆ ಬರ್ತಾ ಇರುತ್ತೆ, ಅತ್ತೆ ಸತ್ತೋಗ್ತಾರೆ. ಆಮೇಲೆ ಅದು ಸೊಸೆಗೆ ಅದು ಡೆತ್ ಸರ್ಟಿಫಿಕೇಟ್ ಅಟ್ಯಾಚ್ ಮಾಡಿದ್ರೆ ಮಾತ್ರ ಸೊಸೆಗೆ ಬರೋದು.
ಇಲ್ಲ ಸರ್, ಮತ್ತೆ ಹೊಸದ ಕಾರ್ಡ್ ಮಾಡಿಸ್ಬೇಕು. ಯಜಮಾನಿ ಸೊಸೆ ಬರ್ಬೇಕಲ್ಲಿ. ಯಜಮಾನಿ ಅಂತ ಬಂದ್ರೆ ಮಾತ್ರ ಬರುತ್ತೆ ಸರ್. ಅವ್ರ ಯಜಮಾನಿ ಅಲ್ಲ ಸದಸ್ಯರು ಅಂತ ಬಂದ್ರೆ ಅವ್ರಿಗೆ ಬರಲ್ಲ. ಯಜಮಾನಿ ಅಂತ ಆ ಒಂದು ಕುಟುಂಬದ ಯಜಮಾನಿ ಅವ್ರಾಗಿರ್ಬೇಕು. ಮುಖಪಟದಲ್ಲಿ ಅವ್ರದ್ದು ಹೆಸರು ಬರ್ಬೇಕು ಸರ್. ಅಂತರಿಗೆ ಮಾತ್ರ ಬರಕ್ಕೆ ಅವಕಾಶ
ಕಾರ್ಡ್ ತಿದ್ದುಪಡಿ ಮಾಡೋದಕ್ಕೆ ಸುಮಾರು ದಿವಸ ಬೇಕಾಗುತ್ತಲ್ಲ ಸರ್?
ಸರ್. ನಾನು ಅವ್ರ ಆ ಕಡೆ ಹೋಗಿ
ನಮ್ಮಲ್ಲಿ ಬಂದರೆ ಅವರೇ ಮಾಡ್ತಾರೆ ಸರ್.
ಹೌದಾ?
ಡೆತ್ ಸರ್ಟಿಫಿಕೇಟ್ ತಗೊಂಬಂದ್ರೆ ಎರಡು ಡೆತ್ ಆಗಿರೋ ಅವ್ರು ತೆಗೆದ್ಬಿಟ್ಟು ನಾವು ಇನ್ನು ಯಾರು ಲೇಡೀಸ್ ಇರ್ತಾರೋ ಅವ್ರನ್ನ ಅವಲೇ ತಕ್ಷಣದಲ್ಲೇ ಮಾಡ್ಕೊಡ್ತೀವಿ ನಾವು.
ಹಂಗೆ ಮಾಡಿಸಿದ್ಮೇಲೆ ಮತ್ತೆ ನಮ್ಮ ಆಫೀಸಿಗೆ ಬರ್ಬೇಕು ಸರ್. ಮರಣ ಪ್ರಮಾಣ ಪತ್ರ ಮತ್ತು ಮನವಿ ಕೊಡಬೇಕು.
ಮೀನಾಕ್ಷಮ್ಮ ಅಂತ ಸರ್, ಅವ್ರು ಒಂದ್ಸಲನೂ ತಂದು ಬಂದಿಲ್ಲ. ಇವರು ನನ್ನ ಹತ್ರ ಕೇಳಿದ್ರು, ಅವ್ರಿಗೆ ರಿಪೋರ್ಟು ಕೊಟ್ಟಿದ್ದೀನಿ ಸರ್.
ಹಾಂ ಸರ್. ಹಾಂ
ಅದಕ್ಕೆ ಅದು ಕೆ ಜಿ ಬಿಲು ಅಕೌಂಟ್ ಮಾಡ್ತಿದ್ರೆ ಪೋಸ್ಟ್ ಆಫೀಸಲ್ಲೂ ಬಿಟ್ಟು ಪೋಸ್ಟ್ ಆಫೀಸಲ್ಲೂ ಅಕೌಂಟ್ ಮಾಡ್ಸಿ ಕೇಳಿದ್ದೆ ಸರ್.
ಹಾಂ
ಅದು ಒಂದ್ಸಲನೂ ಬಂದಿಲ್ವಂತೆ ಸರ್. ಅವ್ರಿಗೂ ಮಾಹಿತಿ
ಈಗ ಪೋಸ್ಟ್ ಆಫೀಸರ್ ಅಕೌಂಟ್ ಮಾಡಿಸಿದಾರಾ?
ಹ್ಞೂ ಸರ್, ಮಾಡ್ಸಿದ್ದೇನೆ ಸರ್.
ಮಾಡಿಸಿದಾರಾ ಸರ್? ಆ ನಂಬರ್ ಇದ್ರೆ ಈಗಲೇ ಈಗಲೇ ಗೊತ್ತಾಗ್ಬಿಡುತ್ತೆ ಏನಾಗಿತ್ತು ಅಂತ ತಿಳ್ಕೊಂಬಿಡುತ್ತೆ ನಮ್ಮ ಆಫೀಸಾಗೆ.
ಹೌದಾ?
ಹಾಂ, ನಿಮ್ಮ ಆ ಇದು ration card
ಐತೆ ಐತೆ, ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ.
sir, ration card ಇವ್ ಇವ್ರು ಕಳ್ಸ ನನಗೆ ಕಳ್ಸ್ಬೇಕು ಸರ್.
ಕಳಿಸಿದ್ದೀನಿ ಸರ್, ನಿಮಗೂ
ಇಲ್ಲ ಬಂದಿಲ್ಲ. ಬಂದಿದ್ರೆ ಸರ್ ಇಲ್ಲ, ನನಗೆ ಯಾವುದೇ ರೇಷನ್ ಕಾರ್ಡ್ ಬಂದ್ರೂ ಅಟೆಂಡ್ ಮಾಡಿಬಿಡ್ತೀನಿ ನಾನು ಸಡನ್ ಆಗಿ. ಕಳ್ಸಿರೋದಲ್ಲ ಸರ್, ನೀವು ಒಂದು ಸ್ವಲ್ಪ ಫೋನ್ ಮಾಡಿ ಕಳಿಸಿದ್ದೀನಿ ಅಂದ್ಬಿಟ್ರೆ ತಕ್ಷಣ ಅಟೆಂಡ್ ಮಾಡ್ತೀನಿ.
ಈಗ ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ.
ಕಳಿಸಿಬಿಡಿ ಸರ್. ಈಗಲೇ ಈಗಲೇ ನೋಡಿ ಹೇಳೋಕು ಅಂತ ಏನಿಲ್ಲ. ಯಾರು ಟೌನಿಗೆ ಬರ್ತಾರೆ, ಎಲ್ಲ ಕಾಲೇಜ್ ಹುಡುಗರು ಬರ್ತಾರೆ, ಅವ್ರ ಕಡೆಯಿಂದ ಕೊಟ್ಟು ಕಳ್ಸಿದ್ರೆ ನಮ್ಮಲ್ಲಿ ನಾವೇ ಇರಬೇಕು ಅಂತಿಲ್ಲ. ನಮ್ಮಲ್ಲಿ ಕಂಪ್ಯೂಟರ್ ಆಪರೇಟರ್ ತಕ್ಷಣ ನೋಡಿ ಹೇಳ್ತಾರೆ, ಯಾರನ್ನೂ ಕಾಯ್ಸಕ್ಕೆ ಹೋಗಲ್ಲ. ಯಾವುದೋ ಬಿಲ್ಲು ಗಿಲ್ಲು ಮಾಡ್ತಾರೆ ಐದು ನಿಮಿಷ ಅಂತಾರೆ ಬಿಟ್ಟರೆ ತಕ್ಷಣ ನೋಡಿ ಹೇಳ್ತಾರೆ. ಆ ಪಾರ್ಟಿನೇ ಬರಬೇಕು ಅಂತೇನಿಲ್ಲ. ಮತ್ತೆ ಇನ್ನೊಂದು ಸಹ ಕೆಲವೊಂದು ಈಗ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ಈಗ ಡೆತ್ ಆದವೆಲ್ಲ ಹೊಸದಾಗಿ ನೋಂದಣಿ ಮಾಡ್ತಾ ಇದ್ದಾರೆ. ಅಲ್ಲಿ ಗ್ರಾಮವನ್ನು ಏನಾರು ಹೇಳ್ತಾರೆ, ಸಿ ಡಿ ಪಿ ಹೋಗಿತ್ತೆ, ಸಿ ಡಿ ಪಿ ಆಫೀಸ್ಗೆ ಹೋಗಿ ಅಂತಾರೆ. ಖಂಡಿತ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಲಾಗಿನಿಗೆ ಬಂದವ ನಾವು ಅಂದೇ ಸಂಜೆನೆ ನಾವು ಅಪ್ರೂವ್ ಕೊಟ್ಬಿಡ್ತೀವಿ. ಪಾಪ ಅವ್ರು ಇಲ್ಲಿ ಅಂತ ಬರ್ತಾರೆ, ನಾವು ಅಲ್ಲಿ ಓಪನ್ ಮಾಡಿ ನೋಡಿದಾಗ ಸಿ ಡಿ ಪಿ ಅಪ್ರೂವ್ಡ್ ಅಂತ ಬಂದ್ಬಿಟ್ಟಿರುತ್ತೆ. ಬಟ್ ಅಲ್ಲಿ ಸರ್ ಹಂಗಂತ ಅಂದ್ರು ಅದಕ್ಕೆ ಇಲ್ಲಿ ಬಂದೆ ಅಂತಾರೆ. ಯಾರು ಬರೋ ಅವಶ್ಯಕತೆ ಇಲ್ಲ ಸರ್. ಆನ್ಲೈನಲ್ಲಿ ನಮಗೆ ಬಂದ ತಕ್ಷಣ ಆಟೋಮೆಟಿಕ್ ನಾವೇ ಅಪ್ರೂವ್ ಕೊಡ್ತೀವಿ. ಅಲ್ಲಿಗೆ ಈ ಗೌರ್ಮೆಂಟ್ಗೆ ಹೋಗುತ್ತೆ, ಈ ಗೌರ್ಮೆಂಟಲ್ಲಿ ಡಿ ಬಿ ಟಿ ಪುಷ್ ಆಗುತ್ತೆ, ನಂತರ ಅವ್ರ ಖಾತೆಗೆ ಹಣ ಜಮಾ ಆಗುತ್ತೆ. ಕೆಲವೊಂದು ಈಗೇನು ಸಮಸ್ಯೆ ಇರುವು ಅಷ್ಟೇ, ಸಮಸ್ಯೆ ಇರೋವು ಕಂಟಿನ್ಯೂ ಸಮಸ್ಯೆ ಬಗೆಹರಿದ ಮೇಲೆ ಎಲ್ಲಿಂದ ಹಾಕಿದ್ರೆ ಅಲ್ಲಿಂದ ಸಹ ಅಮೌಂಟ್ ಬರುತ್ತೆ.
ನೋಂದಣಿ ಮಾಡಿದಾಗಿಂದಲೂ ಅಮೌಂಟ್ ಬರುತ್ತೆ. ಈಗ ಸುಮಾರು ಕೇಸ್ಗಳು ಆ ಥರ ಇದ್ದವು, ಅವಕ್ಕೆಲ್ಲ ಅವ್ರ ಅಮೌಂಟ್ ಬಂದಿದೆ. ಇದರ ಯಾವುದೇ ರೀತಿ ಇದಾಗೋದಿಲ್ಲ ಸರ್. ಆನ್ಲೈನ್ ಇರೋದ್ರಿಂದ ಸಮಸ್ಯೆ ಇಲ್ಲ. ಸುಮ್ಮನೆ ಅವರು ಗ್ರಾಮವನ್ನು ಹೇಳ್ಯಾರೆ ಅಂತ ಹೋಗಿ ಅಂತ ಬರ ಬರೋದ ಅವಶ್ಯಕತೆ ಇಲ್ಲ ಸರ್. ನಾ ಅಲ್ಲಿ ಒಂದು ನೋಂದಣಿ ಮಾಡಿಸಿದ್ರೆ ಸಾಕು, ನಮ್ಮ ಹತ್ರ ಬರುತ್ತೆ ಆಟೋಮೆಟಿಕ್. ನಾವು ಅದನ್ನು ಅನುಮೋದನೆ ಕೊಡ್ತೀವಿ, ಅದು ಈ ಗೌರ್ಮೆಂಟಿಗೆ ಹೋಗುತ್ತೆ.
ಗ್ರಾಮವನ್ನು ಬಿಟ್ಟು ನೇರವಾಗಿ ನೀವು ನೀವೇ ನೋಂದಣಿ ಮಾಡಲ್ವಾ ಸರ್? ಗ್ರಾಮವನ್ನು ಬಿಟ್ಟು ನೀವೇ ನೇರವಾಗಿ ನೋಂದಣಿ
ಇಲ್ಲ ಇಲ್ಲ ಸರ್, ಗ್ರಾಮವನ್ನು ಇಲ್ಲ ಸರ್. ಈಗ ಕೆಲವರು ಏನ್ ಮಾಡ್ತಾರೆ, ಈಗ ನನ್ನ ನಮ್ಮಲ್ಲಿ ಬರ್ತಾ ಇದಾರೆ ಡಿಸೆಂಬರ್ ಜನವರಿ ಹಾಕಿ ನಮ್ದು ಸ್ವಲ್ಪ ಅವಕಾಶ ಕೊಟ್ಟರೆ ನಾನು ಹೇಳ್ತೀನಿ ಸರ್. ತಕ್ಕಲಪಾಳ್ಯದಲ್ಲಿ ಅಂಗನವಾಡಿ ಕೇಂದ್ರ ಅಲ್ಲಿ ಈಗ ಇದು ಸ್ಯಾಂಕ್ಷನ್ ಆಯ್ತು ಸರ್, ಕಟ್ಟಡ. ಅದು ಏಳು ಏಳು ಲಕ್ಷ ಬಂತು ಶಾಸಕರ ಅನುದಾನದಿಂದ. ಏಳು ಲಕ್ಷ ಇದ್ದಾಗ ಏನಾಗುತ್ತೆ, ಅದು ಟೆಂಡರ್ ಆಗಬೇಕು. ಅದು ಎಷ್ಟು ಬರುತ್ತೆ ತಕ್ಕಲಪಾಳ್ಯ ಪಿ ಆರ್ ಡಿ ಏಜೆನ್ಸಿ ಅವ್ರು ಏನಾದ್ರು ಟೆಂಡರ್ ಕರೆದು ಸರ್, ಮೂರು ಸಲ ಟೆಂಡರ್ ಕರೆದು ಮೂರು ಸಲ ಒಬ್ರು ಹಾಕಿಲ್ಲ. ಅದು ಹಂಗೆ ಇದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಸೈಟ್ ಇದೆ, ಎಲ್ಲ ಇದೆ, ಆಗಿದೆ.
ರೈಟ್ ಎಲ್ಲ ತಗ್ಬಾರ್ದು ಎಲ್ಲಿ ಮಾಡಿದ್ರು?
ಇದೆ, ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ.
ಎಲ್ಲಿ ಗ್ರಾಮ ಕೇಳಿ ಇವರ ಸರಿ ಪೇಡ್ ಮಾಡ್ರಿ ಸೆಕ್ರೆಟರಿ ಫೋನ್.
ಇದೆ ಸರ್, ಇಲ್ದಲೆ ನಾವು ಹಣ ಸ್ಯಾಂಕ್ಷನ್ ಆಗಲ್ಲ ಅದಕ್ಕೆ.
ಇಲ್ದಲೆ
ಜಾಗ ಇಲ್ಲ, ಹಣ ಸ್ಯಾಂಕ್ಷನ್ ಏಳು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅದಕ್ಕೆ. ಶಾಸಕರ ಅನುದಾನ ಏಳು ಲಕ್ಷ ಆಗಿದೆ. ಪ್ಲಸ್ ಎನ್ ಆರ್ ಇ ಸರ್, ಅದು ಅದು ಟೆಂಡರ್ ಕರೆದಿದ್ದಾರೆ, ಟೆಂಡರ್ ಕರೆದು ಆಗಿಲ್ಲ.
ಟೆಂಡರ್ ಟೆಂಡರ್ ಆಯ್ತು ಅದು.
ಪಿ ಆರ್ ಡಿ ನಾವಲ್ಲ, ಪಿ ಆರ್ ಡಿ ಏಜೆನ್ಸಿ.
ಆ ರಾಮಕಟ್ಟೆಗೆ ಒಂದು ನಾನೇ ಕಟ್ಟಿದ ಅಂಗನವಾಡಿ ಎಣ್ಣೆ ಎಣ್ಣೆ ಮಾಡಿ ದುಡ್ಡೇ ಬರಲ್ಲ ಸರಿಯಾಗಿ. ಏಳು ಲಕ್ಷ ಆಗಿದೆ. ರಾಮಕಟ್ಟೆ ಕಟ್ಟವ್ರೆ ಅಂಗನವಾಡಿ ಇರ್ತಿರಲ್ಲ ಅಲ್ಲಿ.
ಸರ್ ಸರ್, ಕುತ್ಕೊಂಡು ಹೇಳಿ ಸರ್.
ಹದಿನಾರು ಹದಿನಾರು.
ತೋಟಕ್ಕೆ ಲಿಂಗಳ್ಳಿ
ಸರ್, ಲಿಂಗದಲ್ಲಿ ಗೊತ್ತಟ್ಟಿ. ಹಾಂ, ಮಿನಿ ಅಂಗನವಾಡಿ.
ಅಲ್ಲಿ ಸಹಾಯಕರೇ ಇಲ್ಲ ಸರ್ ಅಲ್ಲಿ.
ಇಲ್ಲ ಸರ್, ಮಿನಿಲಿ ಇರಲ್ಲ. ಹಾ, ನಮ್ಮಲ್ಲಿ ಇಪ್ಪತ್ತೇಳು ಮಿನಿ ಇದಾವೆ. ಇಪ್ಪತ್ತೇಳು ಮಿನಿ ಹೆಲ್ಪರ್ ಇಲ್ಲ. ಈಗ ಸರ್ಕಾರದ ಆದೇಶ ಆಗ್ತಿದೆ, ಆಗಿದೆ. ಅಲ್ಲಿ ಈಗ ಅಂಗನವಾಡಿ ಕಾರ್ಯಕರ್ತೆ ಮತ್ತೆ ಹೆಲ್ಪರ್ ಹೆಲ್ಪರ್ ಬರ್ತಾರೆ, ನೆಕ್ಸ್ಟ್ ಮಂತ್ ಬರ್ತಾರೆ.
ಯಾವಾಗ ಸರ್?
ಎಳಗೊಲ್ಲಟ್ಟಿ ಒಂದು, ಎಳಗೊಲ್ಲಟ್ಟಿ ಕೊನೆ ದಸೂಡಿ ಕೊನೆ ಭಾಗ ಸರ್, ಎಳಗೊಲ್ಲಟ್ಟಿ. ಎಳೆಗೊಲ್ಲರಟ್ಟಿ.
ಇಲ್ಲ ಸರ್, ಬೇರೆ ಹೆಸರು ಇದೆ.
ಪಾಯಿಂಟ್ ಪಾಯಿಂಟ್ ಯಾವುದು? ಅಂಗನವಾಡಿ ಪಾಯಿಂಟ್, ಅಂಗನವಾಡಿ
ಸರ್, ಅದೇ ಇದೆ.
ಬುಳ್ಳೆನಟ್ಟಿ ಸರ್.
ಅಲ್ಲೇ ಐತೆ.
ಬುಳ್ಳೆನಟ್ಟಿ, ಬುಳ್ಳೆನಟ್ಟಿಲಿ ಇದೆ, ಬುಳ್ಳೆನಟ್ಟಿಲಿ ಇದೆ. ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ ಬಿಡಿ. ದಸೂಡಿ ಒಂದು, ಎಳಗೊಲ್ಲಟ್ಟಿ ಒಂದು.
ಖಂಡಿತ ಸರ್, ಖಂಡಿತ ನಾವು ಮಾಡಿಸ್ತೀವಿ. ಬಂದು ಅಲ್ಲೇ ಕರ್ಸಿಬಿಟ್ಟು ನಾವು ಮಾಡಿಸ್ತೀವಿ.
ಒಂಚೂರು ಹೆಚ್ಚುವರಿ ಮಾಡಿ ಅಮೌಂಟ್.
ಪಂಚಾಯ್ತಿಲಿ ಸರ್ ಏನಾದ್ರು ಒಂದು ಮೀಟಿಂಗ್ ಮಾಡಿದ್ರೆ ನಮ್ಮ ನಮ್ಮ ಏನು ಕುರಿಯೋದು ಇಲ್ಲ, ಏನು ಇಲ್ಲ. ನಾವು ಏನು ಕೇಳಕ್ಕೆ ಮಾಹಿತಿ ಅವ್ರು ಏನು ತಿಳಿಸೋದೇ ಇಲ್ಲ ಸರ್.
ಗ್ರಾಮ ಸಭೆಗೆ ಏನಾದ್ರು ಕರಿಬೋದು.
ಗ್ರಾಮ ಸಭೆಗೆ ಪ್ರತಿಯೊಬ್ಬ ಮನುಷ್ಯನು ಕರೀಬೇಕು ಕರೀತಾರೆ. ನಾವು ನಮ್ಮ ರೈಟ್ಸ್ ಅವರ ಇದನ್ನ ನಾವು
ಮಹಿಳಾ
ಅದು ಇದುವರೆಗೆ ಗೃಹಲಕ್ಷ್ಮಿ ಹಣ ಅಮೌಂಟ್ ಈ ತಾಲೂಕಿಗೆ ಎಷ್ಟು ಬಂದಿದೆ?
ನೂರ ಎಂಬತ್ತೆಂಟು ಪಾಯಿಂಟ್ ಪಾಯಿಂಟ್ ಸೊನ್ನೆ ಒಂದು ಕೋಟಿ ಸರ್. ನೂರ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಒಂದು ಕೋಟಿ ಈಗ ಇದ್ರೊಳಗೆ ಈಗ ಮೊನ್ನೆ ಆಗಿದೆ ಸರ್. ಇದು ಏಪ್ರಿಲ್ ತಿಂಗಳದು ಎಸ್ ಸಿ ಪಿ ಮಾತ್ರ, S C P T S P ಆಗಿದೆ. ಒಂಬೈನೂರು ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಆ, ನಾಲ್ಕು ಜನಕ್ಕೆ ಒಂದು ಪಾಯಿಂಟ್ ಎಂಬತ್ತೆಂಟು ಲಾ ಕೋಟಿ.
ಹೆಚ್ಚು ಕಡಿಮೆ ಎಲ್ಲ ಟ್ರಾನ್ಸಾಕ್ಷನ್ ಆಯ್ತೈತಿ. ಎಂ ನೂರ ಎಂಬತ್ತು ಕೋಟಿ ಯಾರೋ ಮನೇಲಿ ಇಟ್ಕೊಂಡಿಲ್ಲ ಅಂದ್ರೆ ಒಂದು ತಾಲೂಕಿಗೆ ಅಷ್ಟು ಕೋಟಿ ಅಮೌಂಟ್ ಟ್ರಾನ್ಸಾಕ್ಷನ್ ಆಗ್ಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಅವರೆಲ್ಲರೂ ಕೂಡ ಇದಾಗ್ತಾರಲ್ವಾ ಸರ್?
ಇಲ್ಲ. ಅವಶ್ಯಕತೆ ಇರೋ, ಭಾರಿ ಅವಶ್ಯಕತೆ ಇರೋದ್ರೆ ಸರ್ ಅವರು ಖಂಡಿತ ಆಗ್ತಿದೆ ಸರ್, ಆಗ್ತಿದೆ, ಆಗ್ತಿದೆ,
ಈಗ ಮನೆಗೆ ಒಂದು ಎರಡು ಸಾವಿರದಂಗೆ ಇಪ್ಪ ಇಪ್ಪತ್ತು ತಿಂಗಳಿಗೆ ಹೆಚ್ಚು ಕಡಿಮೆ ನಿಮಗೆ ನಲವತ್ತು ಸಾವಿರ ರೂಪಾಯಿ ದುಡ್ಡು, ಅಂದ್ರೆ ನೂರ ಎಂಬತ್ತೆಂಟು ಕೋಟಿಲಿ ಒಂದು ಐದು ಕೋಟಿ ಆರು ಕೋಟಿ ಉಳಿಸ್ಕೋಬಹುದು ಬಿಟ್ರೆ, ಚೆನ್ನಾಗಿರೋರು ಯಾರ ಬಿಟ್ರೆ.
ಹೌದು ಆಗ್ತಿದೆ ಸರ್,
ಇನ್ನು ಹೆಚ್ಚು ಕಡಿಮೆ ನೂರ ಎಂಬತ್ತು ಕೋಟಿ ಫ್ಲೋಟೇಷನ್ ಈ ಇಲ್ಲೆಲ್ಲ ಆಗ್ತೈತೆ ಅಂದ್ರೆ ಸಾಕಷ್ಟು ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ ತಾಲೂಕು.
ಆಗ್ತಿದೆ, ಆಗ್ತಿದೆ ಸರ್,
ಮತ್ತೆ ಇಡೀ ಇದು ಒಂದು ನಮ್ಮ ತಾಲೂಕಿನ ನೀವು ಹೇಳ್ತಿರೋದು.
ಖಂಡಿತ ಅನುಕೂಲ ಆಗ್ತಿದೆ ಸರ್. ಗೃಹಲಕ್ಷ್ಮಿ ಬಂದಿರೋದು ಅದು ಗ್ರಾಮೀಣ ಪ್ರದೇಶದಲ್ಲಿ ಕೆಲವೊಂದು ವಯಸ್ಸಾದ ಇದು ಬರ್ತಾ ಇರೋದ್ರಿಂದ ಅವ್ರ ಜೀವನ ನಿರ್ವಹಣೆಗೆ, ಮನೆಯಲ್ಲಿ ಗಂಡ ಇಲ್ತಾರೆ, ಗಂಡ ಇಲ್ದಲ್ಲೇ ಇರೋರು, ಅಂತರ್ಗೆ ನಿರ್ವಹಣೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಿದೆ ಸರ್.
ಹ್ಮ್ ಹ್ಮ್ ಈಗ ನಾವು ನೋಡ್ತಾ ಇದ್ವಿ, ಕೆಲವು ಕಡೆಗೆ ಮಡಿಬಿಟ್ಟು ಬೋರ್ ಕೊಟ್ಟಿರೋರು ಅಕ್ಷರ ಬೇರೆ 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 ಲ್ಯಾಪ್ಟಾಪ್ ಕೊಡ್ಸಿದ್ದಾರೆ ಮಕ್ಕಳಿಗೆ, ಆಮೇಲೆ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ, ಪಾನ್ ಶಾಪ್ ಇಟ್ಕೊಂಡು ಇದು ಮಾಡಿದ್ದಾರೆ,
ಗೃಹಲಕ್ಷ್ಮಿಯಿಂದ ಒಳ್ಳೆ ಅನುಕೂಲ ಆಗ್ತಿದೆ. ಇದಾರೆ ಇದಾರೆ ಲ್ಯಾಪ್ಟಾಪ್ ಕೊಡ್ಸಿದ್ರ ಮಕ್ಕಳಿಗೆ ಅವೆಲ್ಲ ಇದೆ ಸರ್.
ಅದರಿಂದ ಅನುಕೂಲ ಆಗಿದೆ ಸರ್.
ಹಸುಗಳು ತಗೊಂಡಿದ್ದಾರೆ ಎಷ್ಟೋ ಜನ. ಆ ಥರದ ವಿಶೇಷವಾಗಿ ಯಾವಾರ ಇದ್ರೆ ಚೇಹಳ್ಳಿ ತಾಲೂಕಲ್ಲಿ ತಾವು ದಯವಿಟ್ಟು ತಿಳಿಸಿದ್ರೆ ನಾವು ಇದು ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಸರ್,
ಯಾವ ಹಾ ಅದರಿಂದ ಉಪಯೋಗ ಪಡ್ಕೊಂಡು ಮ್ಯಾಕ್ಸಿಮಮ್ ಉಪಯೋಗ ಆಗ್ತಾ ಐತೆ.
ಮಾಡ್ಕೊಡ್ತೀನಿ ಸರ್.
ಮೊದಲೇನಾಗ್ತಿತ್ತು ಅಂದ್ರೆ ಅನ್ನ ಹಬ್ಬ ಬಂದ್ರೆ ಯಾವ ಊರಿನಲ್ಲಿ ಯಾರ್ದೋ ಒಬ್ಬ ಶ್ರೀಮಂತ ಅಂತ ಹೋಗಿ ಹಣ ಒಂದಿಷ್ಟು ಅಕ್ಕಿ ಕೊಡು, ಒಂದಿಷ್ಟು ಕಾಯಿ ಕೊಡು, ಹಬ್ಬಕ್ಕೆ ಕಾಸು ಕೊಡು ಅಂತ ಕೇಳ್ತಿದ್ರು. ಇವತ್ತು ಅದು ಸ್ವಲ್ಪ ಕಡಿಮೆ ಆಗಿದೆ.
ಇಲ್ಲ ಸರ್, ಅದಿಲ್ಲ, ಇಲ್ವೇ ಇಲ್ಲ ಸರ್.
ಯಾಕೆ ಅಂದ್ರೆ ಪ್ರತಿ ತಿಂಗಳು ಎರಡು ಸಾವಿರ ಮನೆಗೆ ಬರೋದ್ರಿಂದ ಸುಮಾರು ಮೂವತ್ತು ನಲ್ವತ್ತು ಕೆ ಜಿ ಅಕ್ಕಿ ಬರ್ತಾ ಐತೆ. ಅದ್ರ ಜೊತೆ ಕರೆಂಟ್ ಬಿಲ್ ಕೂಡ ಇಲ್ಲ. ಹಾ ಹಿಂಗಾಗಿ ಆಮೇಲೆ ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆ ಬರ್ತಾ ಐತೆ.
ಬತ್ತೆ ಬರ್ತದೆ
ಇದರಿಂದ ಸಾಕಷ್ಟು ಅನುಕೂಲ ಆಗಿದೆ ಸರ್.
ಆರ್ಥಿಕವಾಗಿ ಸದೃಢರಾಗ್ತಾ ಇದೆ.
ಖಂಡಿತವಾಗಿ.